Doctor Sudhakar. ಇವತ್ತು ನಾವು ಮಾತಾಡ್ತಾ ಇರೋ ಟಾಪಿಕ್ಕು vitamin E ಬಗ್ಗೆ. Vitamin E ಇದು ಕೊಬ್ಬಿನಲ್ಲಿ ಕರಗುವಂಥ ವಿಟಾಮಿನ್ನು. ಅಂದರೆ ಕೊಬ್ಬಿನಲ್ಲೂ ಮತ್ತು ನೀರಿನಲ್ಲೂ ಕರಗುವ ಥರ ವಿಟಮಿನ್ಸ್ಗಳಿದೆ. ಕಾಮನ್ ಆಗಿ ಇದು ಕೊಬ್ಬಿನಲ್ಲಿ ಕರಗುವಂಥ ವಿಟಾಮಿನ್ನು. ಆಮೇಲೆ ಇದರ ಒಂದು ಕೆಮಿಕಲ್ ನೇಮ್ ಏನಪ್ಪ ಅಂದರೆ ಟೋಕೋಫೆರೋಲ ಅಂತ. ಆಮೇಲೆ ಈ ವಿಟಾಮಿನ್ ಕಮ್ಮಿ ಆದರೆ ಯಾವ ಥರ ನಮಗೆ ಲಕ್ಷಣಗಳು ಕಾಣುತ್ತಪ್ಪ ಅಂದರೆ, ತುಂಬ ದಿನಗಳಿಂದ ನಮಗೆ ಒಂದು ಡಯೇರಿಯಾ ಅಂದರೆ ಲೂಸ್ ಮೋಷನ್ ಆಗ್ತಾ ಇರುತ್ತೆ, ಅದಾಗಿರ್ಬೋದು. ಆಮೇಲೆ ಹಾರ್ಟ್ ಆಗಲಿ, ಒಂದು ಕಿಡ್ನಿ ಆಗಲಿ, ಒಂದು ಲಿವರ್ ಆಗಲಿ, ಈ ಒಂದು ಆರ್ಗನ್ಗಳಲ್ಲಿ ಫಂಕ್ಷನ್ಗಳು ಅಂದರೆ ಆ ಮಾಡುವಂಥ ಫಂಕ್ಷನ್ಗಳು ಸರಿಯಾಗಿ ಕಾರ್ಯನಿರ್ವಹಿಸದೇ ಇರೋ ಥರ ಮಾಡುತ್ತೆ vitamin E ಕಮ್ಮಿ ಆದಾಗ. ಆಮೇಲೆ vitamin E mainly ಪುರುಷರಲ್ಲಿ ಒಂದು ಬಂಜೆತನವನ್ನು ಏರ್ಪಾಟು ಮಾಡುತ್ತೆ. ವಿಟಮಿನ್ ಕಮ್ಮಿ ಇತ್ತಪ್ಪ ಅಂದರೆ ಮಕ್ಕಳಾಗಲ್ಲ, ಮಕ್ಕಳಾಗ್ಲಾರ ಥರ ಅವರ ಒಂದು ಸ್ಪರ್ಮ್ ಕ್ವಾಲಿಟಿ ಕ್ವಾಂಟಿಟಿ ಕೂಡ ಕಮ್ಮಿ ಆಗುತ್ತೆ vitamin E ಕಮ್ಮಿ ಇತ್ತಪ್ಪ ಅಂದರೆ. ಅಂದರೆ ಪುರುಷರ ಬಂಜೆತನಕ್ಕೆ ಕಮ್ಮಿ ಆದರೆ ಇದು ಕಾರಣವಾಗುತ್ತೆ. ಇದಾದ ನಂತರ vitamin E mainly skin ಅಂದರೆ ಈ ಚರ್ಮ ಚರ್ಮ ಸ್ವಲ್ಪ ವಯಸ್ಸಾದ ನಂತರ ಮುದುಡೋದು ಕಾಮನ್ನು. ಬಟ್ ಒಬ್ಬೊಬ್ಬರಿಗೆ ಮೂವತ್ತು ಮೂವತ್ತು ವಯಸ್ಸಾಗಿರುತ್ತೆ, ಅವರು ನಲವತ್ತರ ಥರ ಕಾಣ್ತಾ ಇರ್ತಾರೆ. ನಲವತ್ತು ವಯಸ್ಸಾಗಿರುತ್ತೆ, ಅವರು ಐವತ್ತು ವಯಸ್ಸು ಥರ ಕಾಣ್ತಾ ಇರ್ತಾರೆ. ಅಂದರೆ ಬೇಗ ವಯಸ್ಸಾದವ್ರ ಥರ ಕಾಣೋದು, ಆ ಒಂದು ವಯಸ್ಸಾದವ್ರ ಥರ ಮು ಮುದುಡೋದು ಸ್ಕಿನ್ ಎಲ್ಲ ಒಂದು ಇಲ್ಲ ಅಂದರೆ ಒಂದು ಅಂಥವರಿಗೆ vitamin E ಕಮ್ಮಿ ಇರೋ ಚಾನ್ಸಸ್ ಇರುತ್ತೆ. ಯಾಕಂದರೆ vitamin E ಕಮ್ಮಿ ಇತ್ತಪ್ಪ ಅಂದರೆ ಆ ಥರ ವಯಸ್ಸಾದವ್ರ ಥರ ಬೇಗ ವಯಸ್ಸಾದವ್ರ ಥರ ಕಾಣುವಂಥ ಲಕ್ಷಣ vitamin E ಡೆಫಿಷಿಯನ್ಸಿಯಲ್ಲಿ ಇರುತ್ತೆ. ಇದಾದ ನಂತರ ಮತ್ತು ಬೇರೆ ಬೇರೆ ಒಂದು ಮೇನ್ಲಿ ಅಂದರೆ ಹಾರ್ಟ್ ಆಗಲಿ, ಲಿವರ್ ಆಗಲಿ, ಕಿಡ್ನಿ ಆಗಲಿ, ಆ ಎಲ್ಲ ಈ ಮೂರು ಆರ್ಗನ್ಗಳು ಮಾಡುವಂಥ ಫಂಕ್ಷನ್ಗಳಲ್ಲಿ ಒಂದು ಕಾರ್ಯಕ್ಷಮತೆಯಲ್ಲಿ ಕಮ್ಮಿ ಆಗುತ್ತೆ. ಹಾಗಾಗಿ vitamin E, ಹಾಗಾದರೆ ಮೇನ್ಲಿ vitamin E ಯಾವ್ಯಾವ ಪದಾರ್ಥಗಳಲ್ಲಿದೆ? ಮೇನ್ ಆಗಿ vitamin E ಇರೋದಪ್ಪ ಅಂತಂದರೆ ಡ್ರೈ ಫ್ರೂಟ್ಸ್ಗಳು. ಅದರಲ್ಲಿ ತುಂಬ ಮುಖ್ಯವಾದದ್ದಪ್ಪ ಅಂತಂದರೆ ಬಾದಾಮ್ ಅಂತ ಹೇಳ್ಬೋದು, ಬಾದಾಮಿ. ಹಾಗಾಗಿ ಎಷ್ಟೋ ಜನ ಬಾದಾಮ್ ಹಾಲು ಕುಡಿಯೋದಾಗಲಿ, ಇಲ್ಲಪ್ಪ ಅಂದರೆ ಬಾದಾಮ್ ಆಯಿಲ್ ತೊಗೊಳ್ಳೋದಾಗಲಿ ಆ ಥರ ಮಾಡ್ತಾ ಇರ್ತಾರೆ. Vitamin E ಬಾದಾಮಲ್ಲಿ ಸಾಕಷ್ಟಿದೆ. ಆಮೇಲೆ ಅದಾದ ನಂತರ ವಾಲ್ನಟ್ ಅಂತ ಬರುತ್ತೆ. ವಾಲ್ನಟ್ಟಲ್ಲಿ ಕೂಡ ಯಾವುದು vitamin E ಚೆನ್ನಾಗಿದೆ. ಇವು ಡ್ರೈ ಫ್ರೂಟ್ಸ್ ಆದ್ರಪ್ಪ ಅಂದ್ರೆ ಸೀಡ್ಸ್ ಸೀಡ್ಸಲ್ಲಿ ನೋಡೋದಾದರೆ ಒಂದು ಎಳ್ಳು, ಎಳ್ಳಲ್ಲಿ ಕೂಡ ಇದೆ. ಆಮೇಲೆ ಅದಾದ ನಂತರ ಅಗಸಿ ಬೀಜ ಅಂದರೆ ಫ್ಲೆಕ್ಸ್ ಸೀಡ್ಸ್ ಅದರಲ್ಲಿದೆ. ಆಮೇಲೆ ಇವು ಎರಡಕ್ಕಿಂತ ಜಾಸ್ತಿ ಇರೋ ಎಲ್ಲ ಆಲ್ಮೋಸ್ಟ್ ಜಾಸ್ತಿ ಇರೋದಪ್ಪ ಅಂದರೆ ಸನ್ಫ್ಲವರ್ ಸೀಡ್ಸ್ ಅಂದರೆ ಸೂರ್ಯಕಾಂತಿ ಬೀಜ, ಅವುಗಳಲ್ಲಿ vitamin E ಜಾಸ್ತಿ ಇದೆ. ಇದಾದ ನಂತರ ನಾವು ಹೇಳಕ್ಕೆ ಹೋದರೆ ಒಂದು ಸೀರಿಯಲ್ ಪ್ರಾಡಕ್ಟ್ಸಲ್ಲಿ ಅಂದರೆ ಏನು ಅಕ್ಕಿ, ರಾಗಿ, ಗೋಧಿ ಈ ಥರಗಳಲ್ಲಿ ಕೂಡ ಒಂದು ಕಮ್ಮಿ ಪ್ರಮಾಣದಲ್ಲಿ vitamin E ಇರುತ್ತೆ. ಆಮೇಲೆ ವೆಜಿಟೇಬಲ್ಸ್ ಆಗಿರ್ಬೋದು, ಇಲ್ಲಾಂದರೆ ಗ್ರೀನ್ ಲೀಫ್ ವೆಜಿಟೇಬಲ್ಗಳಲ್ಲಾಗಿರ್ಬೋದು vitamin E ಇರುತ್ತೆ. ಹಾಗಾಗಿ ಇವುಗಳನ್ನು ದಿನನಿತ್ಯ ದಿನನಿತ್ಯ ಬಳಸೋದ್ರಿಂದ vitamin E deficiency ಏನೇನು ಕಾಡುತ್ತೆ ಅಂತ ಹೇಳಿದ್ವಲ್ಲ, ಅವುಗಳೆಲ್ಲ ಸರಿಯಾದ ಪ್ರಮಾಣದಲ್ಲಿ ಮತ್ತು ದಿನನಿತ್ಯ ಬಳಸೋದ್ರಿಂದ ಭಾಳ ಉಪಯುಕ್ತವಾಗಿರುತ್ತೆ. ಹಾಗಾಗಿ vitamin E mainly ಒಂದು ಬ್ಯೂಟಿ ಬ್ಯೂಟಿಗೆ ಭಾಳ ಯೂಸ್ ಮಾಡ್ತಾರೆ, ಅಂದರೆ ಸ್ಕಿನ್ನು ಚೆನ್ನಾಗಿ ಕಾಣಬೇಕು ಅಂತ. ಹಾಗಾಗಿ vitamin E ಯಾರು ರೆಗ್ಯುಲರ್ ಆಗಿ vitamin E ಇರುವಂಥ ವಸ್ತು ಅಂದರೆ vitamin E ಇರುವಂಥ ಪದಾರ್ಥಗಳನ್ನು ರೆಗ್ಯುಲರ್ ಆಗಿ ತೊಗೊತಾರ, ಅವರು ಸ್ಕಿನ್ನು ಒಂದು ವಯಸ್ಸಾಗಲಾರ್ದ ಥರ ಕಾಣುತ್ತೆ. ಆಮೇಲೆ ಒಂದು ಚಿರ ಯುವಕರಂತೆ ಸ್ಕಿನ್ನು ಕಂಗೊಳಿಸುತ್ತೆ ಅಂತ ಹೇಳ್ಬೋದು. Okay friends, thank you.